Gadag ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿನ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಜಿಲ್ಲಾಧಿಕಾರಿ ML Vaishali, ಶಾಸಕ ಡಾ.ಚಂದ್ರು ಲಮಾಣಿ ಅಧ್ಯಕ್ಷತೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಯಿತು. ಬೆಳೆ ಪರಿಹಾರ ತಾರತಮ್ಯ, ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ಖರೀದಿ, ಕಟ್ಟಡ ಕಾರ್ಮಿಕ ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಣೆ, ಆಶ್ರಯ ಮನೆ ನಿವೇಶನ ಹಂಚಿಕೆ, ನಗರೋತ್ಥಾನ ಕಾಮಗಾರಿ ವಿಳಂಬ, ಹೆದ್ದಾರಿ ವಿಭಜಕ, ಅಕ್ರಮ ಅಕ್ಕಿ ಸಂಗ್ರಹ ಹೀಗೆ 85ಕ್ಕೂ ಹೆಚ್ಚು ಸಾರ್ವಜನಿಕರ ಕುಂದು ಕೊರತೆಗಳ ಕುರಿತು ಜಿಲ್ಲಾಧಿಕಾರಿ ಹಾಗೂ ಶಾಸಕರ ಗಮನಕ್ಕೆ ತರಲಾಯಿತು. ಈ ವೇಳೆ ಸಮಸ್ಯೆಗಳ ಕುರಿತು ಸಂಬಂಧಪಟ್ಟವರಿಗೆ ಕ್ರಮ ಕೈಗೊಳ್ಳುವಂತೆ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದರು.
ಅಲ್ಲಪ್ಪ, ಎಲ್ಲಾ ಕೆರೆನೂ ಈಗ ಏನಾಗಿದೆ ಅಂದ್ರೆ ರೈತರಿಗೆ ಏನ್ ಸಮಸ್ಯೆ ಆಗ್ತಿದೆ ಅಂದ್ರೆ ಸ್ವಲ್ಪ ಈ ಒಂದು ವಾರ ಈಗ ಮಳೆ ಆಗಿಲ್ಲ, ಹಂಗಾಗಿ ಅವ್ರು ಭಯ ಪಡಕತ್ತಾರ. ಏನಂತ ಹೇಳಿ ಆದಷ್ಟು ಬೇಗನೆ ಕೆರೆ ತುಂಬಿಸ್ಬಿಡಿ ನಮಗ, ಮತ್ತ ಅದು ನೀರು ಹೆಚ್ಚು ಕಡಿಮೆ ಆದ್ರೆ ನಮ್ಗೆ ಅನುಕೂಲ ಆಗತ್ತೆ ಅನ್ನೋದನ್ನ ಅವರು ಒಂದು ಭಯನ ವ್ಯಕ್ತಪಡಿಸಕತ್ತಾರ. ನೀವು 15 ದಿನದಿಂದ ಹೇಳಿ ನಾನು ಆ ಕೆರೆ ಎಲ್ಲ ಯಾವ ಕೆರೆ ಅದಾವ ತುಂಬ್ಸಕ್ ಚಾಲೂ ಮಾಡ್ರಿ ಅಂತ ಹೇಳಿ 24 ಗಂಟೆ ಚಾಲೂ ಮಾಡಿ ಎರಡೆರಡು ಪಂಪ್ ಏನದಾವು ಅವ್ನು ಚಾಲೂ ಮಾಡಂತ ಆಲ್ರೆಡಿ ಅವ್ರಿಗೆ ಹೇಳಿ 15 ದಿನ ಆಗ್ತದೆ. ಆಮೇಲೆ ದುಡ್ಡು ಬಂದಿದೆ, ಅವ್ರಿಗೆ ಮೇಂಟೆನೆನ್ಸ್ ದುಡ್ಡು ಸಹಿತ ಬಂದಿದೆ.
ನೀರ್ ತುಂಬ್ಕೋಬೇಕು ನೋಡಿ ಅದನ್ನ.
ಈ ಸಂದರ್ಭದಲ್ಲಿ ಗದಗ SP BS Nemagouda, taluka panchayat EO Vishwanath Hosamani, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಉದಯ್ ಕುಮಾರ್ ಯಲಿವಾಳ, ಅರಣ್ಯ ಇಲಾಖೆ ಹಾಗೂ ತಾಲೂಕಿನ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು. 9 Live News, Gadag.